ಆಮೇಲೆ ಬೆಳಗಾವಿಯಿಂದ, ಮೂಡಲಗಿದಿಂದ, ಗೋಕಾಕನಿಂದ ನಾವು ಬಂದು ಪ್ರತಿಭಟಿಸಿ ಮಾನ್ಯ ತಹಸೀಲ್ದಾರ್ ಮೂಲಕ ಮಾನ್ಯ ಬೆಳಗಾವಿ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮತ್ತು ಗೋಕಾಕ್ ಡಿ ಎಸ್ ಪಿ ಅವರಿಗೆ ಹಾಗೂ ಮೂಡಲಗಿ C P I C P I ಸಾಹೇಬರಿಗೆ ಮತ್ತು ರಾಯಬಾಗ್ ಸಿ ಪಿ ಐ ಅವರಿಗೆ ವಿನಂತಿಸಿಕೊಳ್ಳುವುದೇನೆಂದ್ರೆ, ಕಳೆದ ನಾಲ್ಕು ದಿನ ಆಯ್ತು ಯಾದವಾಡ ಗ್ರಾಮದಲ್ಲಿ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಏನು ಯಾದವಾಡ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷನ ತಕ್ಷಣ ಅರೆಸ್ಟ್ ಮಾಡಬೇಕು. ನಾಲ್ಕು ದಿನ ಕಳೆದರೂ ಸಹಿತ ಅರೆಸ್ಟ್ ಮಾಡುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡಲಿಲ್ಲ. ಯಾಕಂದ್ರ ಅವ್ರ ರಾಜಕಾರಣಿ ಅದಾನಂತ ಮಾಡುವರು, ಏನ್ ಮಾಡೋರು ಅನ್ನೋದು ಅನುಮಾನ ಬರ್ತೈತಿ. ಯಾಕಂದ್ರ ಆ ಹುಡುಗನ ಮೇಲೆ ಹಲ್ಲೆ ಹಲ್ಲೆ ಆಗಿದೆ. ಆ ಹುಡುಗ ಏನಾದ್ರ ನೀವು ನ್ಯಾಯ ಕೊಡಿಸ್ಬೇಕಂದ್ರ ಆತನನ್ನು ಕೂಡಲೇ ಬಂಧಿಸುವಂತ ಕೆಲಸ ಆಗ್ಬೇಕು. ಮತ್ತು ರಾಯಬಾಗ್ ತಾಲೂಕಿನ ನಿಲಜಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಗಣಿ ಬೆಳೆದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸುವಂತ ಕೆಲಸ ಮಾಡ್ಬೇಕು. ಇನ್ನೊಂದು, ಈ ಕಿಡಿಗೇಡಿಗಳಿಗೆ ಏನ್ ಹೇಳ್ತೀನಿ ಅಂದ್ರ, ಏನು ನೀನು ಬೆಳಗ್ಗೆ ಎದ್ದು ಸಾಯಂಕಾಲವರೆಗೆ ಏನೇನು ಅನುಭವಿಸ್ತಾ ಇದೆಯಲ್ಲ, ಅರಿವಿ ಹಾಕೋದು, ಫೋನ್ಯಾಗ ಮಾತಾಡೋದು, ಊಟ ಮಾಡೋದು, ಚಹಾ ಕುಡಿದು, ಇದನ್ನೆಲ್ಲ ಹಕ್ಕುಗಳನ್ನ ಕೊಟ್ಟಿರುವಂತ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಏನು ಮತ್ತೆ ನಾನು ಬೆಳಗಾವಿ ಸಿ ಒ ಅವರಿಗೆ ವಿನಂತಿ ಮಾಡ್ಕೋತೀನಿ, ಈ ಗ್ರಾಮ ಪಂಚಾಯತಿ ಸದಸ್ಯತ್ವನ ರದ್ದು ಮಾಡಬೇಕು. ಯಾಕಂದ್ರ ಇವು ಚ- ಏನು ಅಕ್ರಮ ಚಟುವಟಿಕೆಗಳು, ಏನು ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡೋದಂದ್ರ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಹಲ್ಲೆ ಮಾಡೋದಂದ್ರ ಇದು ಕಾನೂನು ಬಾಹಿರ ಚಟುವಟಿಕೆ ಆಗುತ್ತೈತಿ. ಇದನ್ನ ಗುರುತಿಸಿಕೊಂಡು ಅವನ ಸದಸ್ಯತ್ವ ರದ್ದು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಸರ್, ಈಗಾಗಲೇ ಪೊಲೀಸ್ ಇಲಾಖೆಯವರು ಅವ್ರನ್ನ ಮಾತಾಡ್ಲಿಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕಾಗಿ ಪೊಲೀಸ್ ಇಲಾಖೆಯವರು ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ?
ನೋಡ್ರಿ, ನಮಗ ಕರ್ನಾಟಕ ಪೊಲೀಸ್ ಇಲಾಖೆ ಮೇಲೆ ಬಹಳ ಗೌರವ ಇದೆ, ಬಹಳ ನಂಬಿಕೆ ಇದೆ. ಇವತ್ತು ಪೊಲೀಸ್ ಇಲಾಖೆ ಇರದೆ ಹೋದ್ರೆ ನಾವೆಲ್ಲರೂ ಈ ರೀತಿ ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ನಾವು ಕುಲಗೋಡ ಪೊಲೀಸ್ ಇಲಾಖೆದವರು ಯಾಕೋ ಅವರ ಉದ್ದೇಶಪೂರ್ವಕವಾಗಿ ಆತನನ್ನ ಬಚ್ಚಿ ಇಟ್ಟು ಅವನನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅನ್ಸುತ್ತೆ. ನಮಗ ಅನುಮಾನ ಬರೋದೈತಿ ಪೊಲೀಸ್ ಇಲಾಖೆ ಮೇಲೆ.
ಅದು ಏನಾದ್ರು ರಾಜಕೀಯ ಒತ್ತಡದಿಂದ ಮಾಡೋರು?
ನೋಡ್ರಿ, ರಾಜಕೀಯ ಒತ್ತಡ ಇರ್ಲಿ, ಏನೇ ಇರ್ಲಿ, ತಪ್ಪು ಮಾಡಿದಾನಂದ್ರ ಅವ್ನು ಯಾರೇ ಇರ್ಲಿ, ಇವತ್ತು ಕೋಟ್ಯಾಧೀಶರಿಗೂ ಅದೇ ಕಾನೂನು, ಬಡವನಿಗೂ ಅದೇ ಕಾನೂನು ಕೊಟ್ಟಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ. ನಮ್ಮ ಜೊತೆ ಕಾನೂನು ಇದೆ. ಈಗ ಏನಾರ ಬಂಧನ ಮಾಡದೆ ಹೋದ್ರ ನಾವು ಮುಂದಿನ ದಿನಮಾನದಾಗ ನಮ್ಮ ಇಡೀ ನಮ್ಮ ದಲಿತ ಪರ ಸಂಘಟನೆಯಿಂದ ಬೆಳಗಾವಿ ಚಲೋ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.